ನಮಸ್ಕಾರ ಪ್ರಿಯ ವೀಕ್ಷಕರೇ ಇದು ಬುಡಕಟ್ಟು ಜನಾಂಗಗಳ ಒಂದು ಕುಣಿತ ಅಂತಾನೆ ಹೇಳಬಹುದು ಅವರು ಅವರು ದೇವರುಗಳ ಲಾಸ್ಟ್ ಐದನೇ ದಿನ ಇರುವಾಗ ಎಲ್ಲರೂ ಚಿಕ್ಕ ಮಕ್ಕಳು ಹಿಡ್ಕೊಂಡು ದೊಡ್ಡವರವರೆಗೂ ಕುಡಿದು ಮತ್ತೆ ಡ್ರಿಂಕ್ಸ್ ಮಾಡಿ ಕೂಡ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಸೊ ಇವರು ಜನಾಂಗದ ಕೊನೆಯ ಐದನೇ ದಿನ ಮತ್ತು ದೇವರ ಇವತ್ತು ದಿನವನ್ನು ಇವರು ಈ ರೀತಿ ಆಚರಣೆ ಮಾಡ್ತಾ ಇದ್ದಾರೆ ಸೊ ಇದರಲ್ಲಿ ಚಿಕ್ಕ ಮಕ್ಕಳು ಕೂಡ ಕುಡಿದು ಡ್ರಿಂಕ್ಸ್ ಮಾಡ್ತಾರೆ ವಿಸ್ಕಿ ಕುಡಿತಾರೆ ಬೀರ್ ಕುಡಿತಾರೆ ಎಲ್ಲಾ ರೀತಿಯಿಂದ ಕುಡಿದು ಮಾಡುವಂತ ಡ್ಯಾನ್ಸ್ ಇದೆ ಸೊ ಹಿಂದಿನ ಕಾಲದಿಂದಲೂ ಆಚರಣೆ ಮಾಡಿ ಬಂದಿರುವಂತ ಆಚರಣೆ ಕೂಡ ಬುಡಕಟ್ಟು ಜನಾಂಗಗಳಿಗೆ ಯಾವುದೇ ರೀತಿಯಿಂದ ಗುಡಿಗಳಿಲ್ಲ ಸೊ ಅವರು ಒಂದು ರೆಡಿ ಮಾಡಿರುವಂತ ಒಂದು ದೇವರಗಳನ್ನು ಒಳಗಡೆ ಪೂಜೆ ಮಾಡ್ತಾರೆ ಮನೆಯಲ್ಲಿ ಸೊ ಲಾಸ್ಟ್ ಅಲ್ಲಿ ನಿಮಗೆ ಅದು ಗೊತ್ತಾಗುತ್ತೆ ಯಾವ ರೀತಿ ಅವರು ದೇವರನ್ನ ಉಳಿಸಿದ್ದಾರೆ ಮತ್ತು ಅವರ ದೇವರ ಯಾವ ರೀತಿ ಇದ ಅಂತೇಳಿ ಇದನ್ನು ಲಾಸ್ಟಲ್ಲಿ ತೋರಿಸುತ್ತೆ ಇವತ್ತು ಇನ್ನೊಂದು ಏನಂದ್ರೆ ಇಲ್ಲಿ ಎಲ್ಲರೂ ಕುಣಿತಾ ಇದ್ದಾರೆ ಮತ್ತು ಚಿಕ್ಕ ಮಕ್ಕಳು ಕೂಡ ನನ್ನೆದ್ರೆ ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ ಸೊ ಇದು ಒಂಥರ ಅವರು ಬುಡಕಟ್ಟು ಜನಾಂಗಗಳ ಇವತ್ತು ಎಲ್ಲರೂ ಕುಡಿದು ರೂಲ್ಸ್ ಅವರು ಮಾಡೇಬೇಕಂತ ಡ್ಯಾನ್ಸ್ ಮತ್ತು ಮದ್ಯಪಾನವೇ ಅವರಿಗೆ ದೇವರಿಗೆ ಅಭಿಷೇಕ ಮತ್ತು ನೈವೇದ್ಯವಂತೆ ಸೊ ಅದೇ ನೈವೇದ್ಯನ ಎಲ್ಲರೂ ಸ್ವೀಕರಿಸುತ್ತಾರೆ ಮತ್ತು ಚಿಕ್ಕ ಮಕ್ಕಳು ಕೂಡ ಅದೇ ಡ್ರಿಂಕ್ಸ್ ಅನ್ನ ಸ್ವೀಕರಿಸಿ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದಾರೆ This is my game to play to claim a brand new name. Oh, and I ain't gonna lie to you. I'm a bit nervous that I might screw everything up that I've ever done. But what's the point of living if you ain't having fun? I guess I'll try this, try that, might miss, gotta find what I'm good at. I guess i look here, look there, over where am I scared, where am I at? I gotta make it in this life, whatever makes me happy, know I'm doing things right. Sipping in the summer on a goose and sprite. Dreams, we all want things. But what you gonna do for it? How you gonna move for What you gonna be? And do you believe we can do anything? But what you gonna do for it? How you going move for What you gonna be?